ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ the special story YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ RaghavendraHegdeHillur. ವೀಕ್ಷಕರೇ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಮತ್ತು ಯಲ್ಲಾಪುರ ಗಡಿ ಭಾಗವಾದಂತಹ ಗುಳ್ಳಾಪುರದಲ್ಲಿದ್ದೇವೆ. ಇಲ್ಲಿ ಗೋಪಾಲ್ ಭಟ್ ಅಂತೇಳಿ ಯುವ ಉದ್ಯಮಿ ಒಂದು ಸಾವಯವ ರೀತಿಯ ಅತ್ಯುತ್ತಮವಾದ ಗೊಬ್ಬರವನ್ನ ತಯಾರು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ನಿಮ್ಗೆ ಇವತ್ತು ಮಾಹಿತಿಯನ್ನು ಕೊಡ್ಲಿಕ್ಕಿದ್ದೇನೆ. ನಿಮಗೆ ಅಚ್ಚರಿ ಆಗ್ಬಹುದು ಗೊಬ್ಬರದ ಬಗ್ಗೆ ಹೇಳಲಿಕ್ಕೆ ಏನಿದೆ ಅಂತ ಹೇಳಿ. ಆದರೆ ಅದು ಕೃಷಿಕರಿಗೆ, ಬೆಳೆಗಾರರಿಗೆ ಗೊತ್ತು. ಇವತ್ತಿನ ದಿವಸ ನಾವು ಗೊಬ್ಬರಕ್ಕಾಗಿ ಪ್ರತಿಯೊಬ್ಬರು ಪರಾವಲಂಬಿಗಳಾಗಿದ್ದೇವೆ ಮತ್ತು ಗೊಬ್ಬರದ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯ ಏನು ರಾಸಾಯನಿಕಗಳು ಸಹಿತ ಭೂಮಿಯನ್ನು ಸೇರ್ತಾ ಇವೆ. ಈ ಪರಿಸ್ಥಿತಿಯಲ್ಲಿ ಸಾವಯವ ರೀತಿಯ ಅತ್ಯುತ್ತಮವಾದ ಗೊಬ್ಬರವನ್ನು ರೈತರಿಗೆ ಕೊಡಲಿಕ್ಕೆ ಏನು ಕೃಷಿಯ ತ್ಯಾಜ್ಯಗಳನ್ನು ಬಳಸಿ ಇವರೇನು ತಯಾರು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ಮಾಹಿತಿಯನ್ನ ಅವರಿಂದ ಕೇಳಿ ತಿಳ್ಕೊಳ್ಳಿಕ್ಕಿದ್ದೇನೆ. ಇದರಿಂದ ಏನು ಉಪಯೋಗ, ಇದರ ಕಂಟೆಂಟ್ ಏನು, ನಿಜಕ್ಕೂ ರೈತರಿಗೆ ಯಾವ್ಯಾವ ರೀತಿಯ ಇದರ ಉಪಯೋಗ ಇದೆ ಅನ್ನೋದನ್ನ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ತಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಗೋಪಾಲ್ ಭಟ್ರೆ, ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ನೀವು ಈಗಾಗಲೇ ವನದುರ್ಗ ನರ್ಸರಿ ಮೂಲಕ ಕೃಷಿ ಪೂರಕವಾದಂಥ ಒಂದು ಚಟುವಟಿಕೆಯಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ರಿ. ಇವಾಗ ಇತ್ತೀಚೆಗಾಗಿ Kalpamruta ಅನ್ನುವಂತಹ ಒಂದು ವಿಶಿಷ್ಟ ರೀತಿಯ ಗೊಬ್ಬರವನ್ನು ತಯಾರು ಮಾಡಿ ಅದರ ಮುಂದುವರಿದ ಮತ್ತೊಂದು ಒಂದು ಸಹಾಯಕ ಕಾರ್ಯಕ್ಕೆ ನೀವು ಕೈ ಹಾಕಿದಿರಿ. ಈ ಒಂದು ಇದ್ರ ಬಗ್ಗೆ, ಈ ಒಂದು ಹೊಸ ಇನಿಷಿಯೇಟಿವ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನಿಮ್ಮೆಲ್ಲ ಏನು ವೀಕ್ಷಣೆ ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ವಿಶೇಷವಾದಂಥ ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ,
ನಾವು ನರ್ಸರಿ ಲೈನಲ್ಲಿ ಇದ್ದು ಸುಮಾರಾಗಿ ಹದಿನೈದು ವರ್ಷ ಆಯಿತು. ನರ್ಸರಿಗೆ ಅಂದ್ಕೊಳ್ಳೇ ವಿಶೇಷವಾಗಿ ಇವತ್ತಿನ ರಾಸಾಯನಿಕ ಔಷಧಿ ಬಳಸಿ ಅದನ್ನು ಬೆಳವಣಿಗೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕಾದ ಅನಿವಾರ್ಯತೆ ಕಂಡು ಬರ್ತಾಯಿತ್ತು.
ಹ್ಞೂ ಕರೆಕ್ಟ್.
ಇದನ್ನು ಮನಗಂಡುಕೊಂಡು ನಾವು ಏನು ಮಾಡಿದ್ವಿ, ಈ ರಾಸಾಯನಿಕ ರಹಿತವಾಗಿರ್ತಕ್ಕಂಥ ಒಂದು ಸಾವಯವ ರೀತಿಯಲ್ಲಿ ಇದಕ್ಕೆ ಬೆಳವಣಿಗೆಗೆ ಪೂರಕವಾಗಿ ನಾವು ಏನು ಪ್ರಯತ್ನ ಮಾಡಬೇಕು ಅನ್ನುವಂಥ ಆಲೋಚನೆ ಬಂತು.
ಹ್ಞೂ ಸಾವಯವ ರೀತಿಯ ಹ್ಞೂ
ಈ ವಿಚಾರದಲ್ಲಿ ನಾವು ಮುಂದುವರೆದು ನಮ್ಮ ಈ ಭಾಗದಲ್ಲಿ, ಅಂದರೆ ಈ ಈ ಒಂದು ನಮ್ಮ ಸುತ್ತಮುತ್ತಲಿನ ಭಾಗದಲ್ಲಿ ಅನುಕೂಲಕರವಾಗಿರತಕ್ಕಂಥ ಕಚ್ಚಾ ವಸ್ತುಗಳು ಯಾವುದಿದೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಮ್ಮಲ್ಲಿ ಕಾಯಿ ಸಿಪ್ಪೆ, ಅಂದರೆ ತೆಂಗಿನ ಸಿಪ್ಪೆ ಹೇರಳವಾಗಿ ದೊರೀತದೆ ಮತ್ತು ನರ್ಸರಿಗೆ ಇದು ಪೂರಕ.
ಹ್ಞೂ ಎಸ್ ಎಸ್ ಹೌದು. ಹ್ಞೂ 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 ಓಕೆ
ಆ ಕಾಯಿ ಸಿಪ್ಪೆಯನ್ನು ಪುಡಿ ಮಾಡೋದ್ರ ಮೂಲಕ ಕೋಕೋಪಿಟ್ ಯೂನಿಟನ್ನು ನಾವಿಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಞೂ ಓಕೆ
ಕೋಕೋಪಿಟ್ ಯೂನಿಟ್ ಪ್ರಾರಂಭ ಮಾಡಿದ ಕೂಡಲೇ ಕೋಕೋಪಿಟ್ ಸಪ್ರೇಟಾಗಿ ಅದಕ್ಕೆ ಬೇಡಿಕೆ ಬರಲಿಕ್ಕೆ ಕಾಣ್ತು.
ಓಕೆ
ಕೋಕೋಪಿಟ್ ಬೇಡಿಕೆ ಬಂದಾವಾಗ ನಾವು ಅದನ್ನೇ ಗಮನದಲ್ಲಿಟ್ಟು ಕೋಕೋಪಿಟ್ಟನ್ನೇ ಮತ್ತೆ ಮುಂದುವರೆದು ನಾವು ಇಲ್ಲಿ ಏನು ಮಾಡಬಹುದು ಅಂತ ಹೇಳುವ ಒಂದು ಈ ನರ್ಸರಿಗೆ ಪೂರಕವಾಗಿ ಆವಾಗ ಅದಕ್ಕೆ ಗೊಬ್ಬರವನ್ನು ನಾವು ರಾಸಾಯನಿಕ ರಹಿತವಾದಂಥ ಒಂದು ಗೊಬ್ಬರವನ್ನು ತಯಾರಿಕೆ ಇದರಿಂದ ಮಾಡಬಹುದು ಹೇಳುವಂಥದ್ದನ್ನು ನಾವು ಕೆಲವು ಹಿರಿಯ ಕೃಷಿ ರೈತರಿಂದನೇ ಮಾಹಿತಿ ತಗೊಂಡು ಅವರಿಂದ ಸಲಹೆ ಎಲ್ಲ ಪಡ್ಕೊಂಡು ನಾವು ಈ ಒಂದು ರಾಸಾಯನಿಕ ರಹಿತವಾದ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಏನು ಮಿಕ್ಸರನ್ನು ರೆಡಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ.
ಕರೆಕ್ಟ್ ತಯಾರು ಹ್ಞೂ ಮಾಹಿತಿ ತಗೊಂಡ್ರಿ. ಓಕೆ ಓಕೆ,
ಅದರ ಪ್ರಯತ್ನವೇ ಈ ಒಂದು ಕಲ್ಪಾಮೃತ.
Kalpamruta. ಸೊ ಹಾಗಿದ್ರೆ ಈ ಕಲ್ಪಾಮೃತದ ಇಂಗ್ರೀಡಿಯೆಂಟ್ಸ್ ಏನೇನು, ಇದರೊಳಗಿರುವ ಅಂಶಗಳು ಯಾವ್ಯಾವ್ದು, ಏನೇನು ಸೇರಿಸ್ತೀರಿ?
ಇದರೊಳಗೆ ಇವಾಗ ಏನು ನೈಸರ್ಗಿಕ ಕೃಷಿಗೆ ಪೂರಕವಾಗಿರ್ತಕ್ಕಂಥ jeevamruta, ಆ ಜೀವಾಮೃತವನ್ನು ಕೋಕೋಪಿಟ್ ಮೂಲ ವಸ್ತುವಾಗಿ ಇಟ್ಕೊಂಡು ಆ ಜೀವಾಮೃತವನ್ನು ಇದ್ರ ಜೊತೆ ಮಿಕ್ಸ್ ಮಾಡೋದ್ರ ಮೂಲಕ ನಮ್ಮದು ಮಲೆನಾಡು ಗಿಡ್ಡ ಕೆಲವು ಎರಡು ಮೂರು ಆಕಳಿದೆ, ಒಂದು ಎಮ್ಮೆ ಇದೆ, ಇವರದ ಏನು ಗೋಮೂತ್ರ ಮತ್ತು ಸಗಣಿಗಳನ್ನು ಬಳಸ್ಕೊಂಡು ನಾವು jeevamruta ಮತ್ತು ಜಿ ಅದನ್ನು ಸ್ಲರಿಯನ್ನು ಬಳಸ್ಕೊಂಡು ಇದಕ್ಕೆ ಮಿಕ್ಸರ್ ಮಾಡ್ತೇವೆ.
ಓಕೆ, ಹ್ಞೂ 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 ಹ್ಞೂ
ಅದರ ಜೊತೆಯಲ್ಲಿ ಮುಖ್ಯವಾಗಿ ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ, ಮತ್ತು ನಾವು ಇಲ್ಲಿ ವಿಶೇಷವಾಗಿ ನಮಗೆ ಇಲ್ಲಿ ಒಂದು ಸಾಧಾರಣ ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರಲ್ಲಿ ಒಂದು ಇಂಡಸ್ಟ್ರಿ ಇದೆ, ಯಾವುದು ಈ ತರಕಾರಿ ಮತ್ತು ಹಣ್ಣುಗಳ waste, ಅದರ ಸಿಪ್ಪೆಗಳನ್ನು ಬಳಸ್ಕೊಂಡು ವೇಸ್ಟನ್ನು ಹೊರಗಾಕ್ತಾ ಇರುವಂಥದ್ದನ್ನು ತಂದು ಇಲ್ಲಿ ಕೊಳೆಸಿ ಅದನ್ನು ಕೂಡ ಇದಕ್ಕೆ ಜೊತೆ ಸೇರಿಸ್ಕೊಂಡು, ಅಂದರೆ ನಾವೀಗ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಬೇವಿನ ಹಿಂಡಿ, ಅರಳಿ ಹಿಂಡಿ, ಈ ಒಂದು vegetable waste ಮತ್ತು jeevamruta ಸ್ಲರಿ, ಇವನ್ನೆಲ್ಲ ವಿಶೇಷವಾಗಿ ನಮ್ಮ ರೈತರಿಗೆ ಅನುಕೂಲಕರವಾಗಿರ್ತಕ್ಕಂಥ ವಸ್ತುಗಳನ್ನು ಬಳಸ್ಕೊಂಡು ಇದರ ಜೊತೆ ಮಿಶ್ರಣ ಮಾಡಿಕೊಂಡು ನಾವು ಗೊಬ್ಬರವನ್ನು ಮಾಡ್ತೀವಿ.
ಹ್ಞೂ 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 ಸೊ ಎಷ್ಟು ದಿವಸ ಕೊಳಸ್ಲಿಕ್ಕೆ ಹಾಕ್ತೀರಿ, ಅದು ಯಾವ ರೀತಿ ಪ್ರೊಸೆಸ್ ಆಗುತ್ತೆ?
ಅಂದರೆ ಇದಕ್ಕೆ ನಾವು ಮಾಯಿಶ್ಚರ್ ಇಡಬೇಕಾಗ್ತದೆ, ನೀರನ್ನ ಸಾ ಇದನ್ನು ಇಡಬೇಕಾಗ್ತದೆ. ಹಾಗಾಗಿ ಒಂದು ಮೂರು ತಿಂಗಳಿಂದ ಇದಕ್ಕೆ ಬೇಕಾದ ಸಂದರ್ಭದಲ್ಲಿ ನೀರು ಕೊಡುವುದು ಮತ್ತು ಇದನ್ನು ಕೊಳಿಸುವಂಥದ್ದು ಪ್ರಕ್ರಿಯೆಯನ್ನು ಮಾಡ್ತಾ ಬಂದ. ಮಳೆಗಾಲದಲ್ಲಿ ಇದ್ದರೆ ಅದಕ್ಕೆ ಬೇಕಾದ ಸಂದರ್ಭದಲ್ಲಿ ಹೇ ಏನು ನೈಸರ್ಗಿಕ ಬೀರುವಂಥ ನೀರನ್ನು ಕೊಡ್ಬೋದು.
ಹ್ಞೂ
ಇನ್ನು ಬೇ ಈ ಬೇಸಿಗೆಗಾಲದಲ್ಲಿ ಅದಕ್ಕೆ ಮಾಯಿಶ್ಚರ್ ಇರುವಂತೆ ನಾವು ನೀರನ್ನು ಆವಾವಾಗ ಸಿಂಪಡಣೆ ಮಾಡುವುದ್ರ ಮೂಲಕ ಮತ್ತು ಆ ಒಂದು ಜೀವಾಮೃತವನ್ನು ಅದಕ್ಕೆ ಕೊಡೋದ್ರ ಮೂಲಕ ಒಂದು ಮೂರು ತಿಂಗಳು ಅದನ್ನು ಕೊಳಸುವಂಥ ಪ್ರಕ್ರಿಯೆಯನ್ನು ಮಾಡ್ತೇವೆ.
ಕರೆಕ್ಟ್. ಅದ್ರ ನಂತರ ಅದನ್ನು ಪ್ಯಾಕಿಂಗ್ ಮಾಡಿ.
ಹಾಂ, ಇದನ್ನು ಅದು ಸರಿ ಸಮ ಪ್ರಮಾಣದ ಅದಕ್ಕೆ ಯಾವ ಪ್ರಮಾಣದಲ್ಲಿ ಬೇಕು ಅನ್ನೋದನ್ನು ಒಂದು ಮಡಿ ಮಾಡಿಟ್ಟು ಅದರದ್ದು ಮಿಕ್ಸಿಂಗ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದನ್ನು ನಾವು Kalpamruta ಹೇಳುವಂಥ ಬ್ರ್ಯಾಂಡ್ನಲ್ಲಿ ಅದನ್ನು ಚೀಲ ಮಾಡಿ ಇದನ್ನು ನಾವು ಒಂದು ಕೆ ಜಿಯಲ್ಲೂ ಕೊಡ್ತಾ ಇದ್ದೇವೆ, ಐದು ಕೆ ಜಿಯಲ್ಲಿ ಕೊಡ್ತಾ ಇದ್ದೇವೆ, ಹತ್ತು ಕೆ ಜಿಯಲ್ಲಿ ಕೊಡ್ತಾ ಇದ್ದೇವೆ ಮತ್ತು ನಲವತ್ತು ಕೆ ಜಿಯಲ್ಲಿ ಇದು ರೈತರಿಗೆ ಮುಟ್ಟುವಂತೆ ಮಾಡಿದೆ.
ಹ್ಞೂ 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 ಹ್ಞೂ
ಅತಿ ಸಣ್ಣ ಏನು ಈಗ ಗಿಡ ಬೆಳೆಸುವವರಿಗೆ, ತರಕಾರಿ ಬೆಳೆಸುವವರಿಗೆ ಅನುಕೂಲ ಆಗಲಿ ಅಂಥೇಳಿ ಸಣ್ಣ ಸಣ್ಣ ಪ್ಯಾಕೆಟಲ್ಲೂ ಕೂಡ ನಮ್ಮ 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 ನರ್ಸರಿ ಔಟ್ಲೆಟಲ್ಲಿ ಇದನ್ನು ವ್ಯಾಪಾರ ಮಾಡ್ತಾ ಇದ್ದೇವೆ.
ಕರೆಕ್ಟ್, ವ್ಯಾಪಾರಕ್ಕೆ ಮಾಡ್ತಾ ಇದ್ದೀರಿ. ಅಂದರೆ ನೀವೀಗ ನೋಡಿದ ಹಾಗೆ ಈಗ ನರ್ಸರಿ ಜೊತೆಗೆ ಬಾಕಿ ಯಾವ್ಯಾವ ಬೆಳೆಗೆ ಇದು ಪೂರಕ ಗೊಬ್ಬರ ಅಂತೇಳಿ ನೀವು ಹೇಳ್ತೀರಿ?
ಇದು ವಿಶೇಷವಾಗಿ ನಮಗೆ ಇಲ್ಲಿ ಬೇಸ್ ಇದಾಗಿರುವಂಥದ್ದು ಕೋಕೋಪಿಟ್ ಇರುವುದರಿಂದ ನೀರಿನ ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಇದಕ್ಕೆ ತುಂಬ ಇದೆ.
ಹ್ಞೂ ಕರೆಕ್ಟ್,
ಹಾಗಾಗಿ ಏನು ನಮ್ಮ ಈ ಅಡಿಕೆ ತೋಟಕ್ಕೆ ಇದನ್ನು ಬಳಸ್ಬೋದು ಒಳ್ಳೆಯ ಇದರೊಳಗೆ.
ಬಳಸ್ಬೋದು. ಹ್ಞೂ ಹ್ಞೂ
ಮತ್ತು ತೆಂಗಿನ ಗಿಡ ಮತ್ತು ಏನು ನಮ್ಮ ತೋಟಗಾರಿಕಾ ಏನು ಹಣ್ಣಿನ ಗಿಡಗಳಿರ್ತಾವಲ್ಲ ಇವುಗಳಿಗೆಲ್ಲ ತುಂಬ ಚೆನ್ನಾಗಿ ಬಳಸ್ಬೋದು.
ಹಣ್ಣಿನ ಗಿಡಗಳಿವೆ.
ಮತ್ತು ನಮ್ಮ ಏನು ನರ್ಸರಿಯಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ತೊಗೊಂಡು ಹೋಗ್ತಾ ಇದ್ದವರು ಇವತ್ತು ಹತ್ತು ಕೆ ಜಿ ಕೊಡಿ, ಅದನ್ನೇ ನಲ್ವತ್ತು ಕೆ ಜಿ ಕೊಡಿ ಹೇಳುವಂಥ ಅವರ ಬೇಡಿಕೆ ಇದಾಗಿರೋದ್ರಿಂದ ನಮಗೂ ಅನ್ನಿಸ್ತಾ ಇದೆ ಇದು ಅವರಿಗೆ ಪೂರಕ ಆಗ್ತಾ ಇದೆ, ಅವರಿಗೆ ಅನುಕೂಲ ಆಗ್ತಾ ಇದೆ ಅನ್ನುವಂಥದ್ದು ಮನ್ಗ ಮನಗೊಳ್ತಾ ಇದ್ದೇವೆ. ಮತ್ತು ಅದ್ರ ಇದರೊಳಗೆ ನಾವು ಕೆಲವು ಹಿರಿಯ ರೈತರ ಜೊತೆ ಇದರ ಬಗ್ಗೆ ವಿಚಾರ ಮಾಡಿ ನಿನ್ನೆ ಏನು ನಮ್ಮ ಸರ್ವಜ್ಞೇಂದ್ರ ಇವ್ರದ್ದು ಸಂಘದವರು ನಮ್ಮ ಮಂಚಿಕೇರಿಯಿಂದ ಬಂದಿದ್ದರು.
ಸ್ವಾಮೀಜಿ
ಅವರು ಇದನ್ನು ನೋಡಿಬಿಟ್ಟು ತುಂಬ ಖುಷಿಪಟ್ಟರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಥರವಾದ ರೈತರ ರೈತರ ಮೂಲಕ ರೈತರಿಗೆ ಕೊಡುವಂಥ ಒಂದು ಪ್ರಕ್ರಿಯೆ ಆದರೆ
ಕರೆಕ್ಟ್. ಇವತ್ತೇನಾಗಿದೆ, ಮಾರ್ಕೆಟ್ನಲ್ಲಿ ಸಾವಯವ ಹೆಸರಿನಲ್ಲಿ ಯಾವುದ್ಯಾವುದೋ ರೀತಿಯ ಗೊಬ್ಬರ ಆ್ಯಕ್ಚುಲಿ ರೈತರನ್ನು ತಲುಪ್ತಾ ಇದೆ. ಅದು ಸಾವಯವ ಹೌದಾ ಅಲ್ವೋ ಅನ್ನೋದಕ್ಕೆ ನಮ್ಮ ಹತ್ರ ಅಳತೆ ಮಾಡಲಿಕ್ಕೆ ಅಥವಾ ಒಂದು ನೋಡಲಿಕ್ಕೆ ವೈಜ್ಞಾನಿಕವಾದ ಯಾವುದೇ ರೀತಿಯ ಒಂದು ಸೌಲಭ್ಯ ಇಲ್ಲ. ಕೆಲವು ಪ್ರಮಾಣದಲ್ಲಿ ಈಗ ಏನು ನಮ್ಮ ಎಲೆ ಚುಕ್ಕೆ ರೋಗ ಕಾಣಿಸ್ಕೊಳ್ತಾ ಇದೆ. ಕೆಲವು ಬೇರೆ ಕಡೆಯಿಂದ ತಂದಂತಹ ರಾಸಾಯನಿಕ ಮಿಶ್ರಿತವಾದಂತಹ ಒಂದು ಗೊಬ್ಬರ ಅಂದರೆ ಒಳಸುರಿಯನ್ನು ಕೊಡುವುದರಿಂದಲೂ ಈ ರೋಗ ಕಾಣಿಸ್ಕೊಳ್ತಾ ಇದೆ ಅನ್ನುವಂಥ ಅಭಿಪ್ರಾಯವೂ ಇದೆ. ಅಂತಹ ಸ್ಥಿತಿಯಲ್ಲಿ ರೈತರ ಮಧ್ಯದಲ್ಲಿಯೇ ಇದ್ದು ಮತ್ತೆ ಇಲ್ಲಿ ಏನೇನು ರಾ ಮಟೀರಿಯಲ್ ಅನ್ನೋದು ಬಹುತೇಕ ನೋಡ್ಬೋದು ಎಲ್ಲರೂ ಬಂದು, ಆ ರೀತಿಯ ಸ್ಥಿತಿಯಲ್ಲಿ ಸಿಗುವಂತಹ ಗೊಬ್ಬರವನ್ನು ಬಳಸುವುದು ಹೆಚ್ಚು ಒಳ್ಳೆಯದು ಮತ್ತು ಇದು ಅಂದ್ರೆ ಕೃಷಿಗೂ ಪೂರಕ, ಆರೋಗ್ಯಕರ ಅಂತ ಹೇಳಿ ನಾನು ಭಾವಿಸ್ತೇನೆ.
ಖಂಡಿತ.
ಹಾಂ ಹ್ಮ್
ಇದ್ರ ಜೊತೆಯಲ್ಲಿ ಮತ್ತೇನಾಗ್ತದೆ, ಇದೊಂದು ನಾವು ಯೂನಿಟ್ ಮತ್ತು ಇದೊಂದು ವ್ಯವಹಾರವಾಗಿ ಬಳಸ್ಕೊಂಡಾಗ ನಮಗೆ ಅದರ ಲಾಭ ಲುಕ್ಸಾನ್ ಲೆಕ್ಕಾಚಾರ ಹಾಕ್ಲಿಕ್ಕೆ ಹೋದಾಗ ನಮಗಿದು ಅಷ್ಟು ಪ್ರಮಾಣದಲ್ಲಿ ನಮ್ಮನ್ನು ಇದು ಮಾಡ್ತದ ಅಂತ ಬೂಸ್ಟ್ ಮಾಡ್ತದ ಅಂತ ಹೇಳಿ ನನಗೆ ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಆದ್ರೂ ಕೂಡ ರೈತರಿಗೆ ಇದರದ ಲಾಭ ಹೆಚ್ಚಾಗಬೇಕು, ಅದರ ನಂತರದಲ್ಲಿ ವ್ಯವಹಾರ ಆಗಬಹುದು.
ಹ್ಮ್ correct correct correct
first ರೈತರಿಗೆ ಇದು ಪೂರಕ ಆಗಬೇಕು ಅನ್ನೋ ಕಾರಣಕ್ಕಾಗಿ ಇದರೊಳಗೆ ನಾವು ಯಾವುದೇ ಇವು ಎಷ್ಟು ಮಡ್ಡು ಬರ್ತದೆ ಇವತ್ತು ಶ ಏನಿದೆ ಒಂದು ಗೊಬ್ಬರದ ಇಂಡಸ್ಟ್ರಿ ಅಥವಾ ಗೊಬ್ಬರದ ಒಂದು ಯೂನಿಟ್ ಅಂತಂದರೆ ಅದಕ್ಕೆ ಬೇಕಾಗಿದ್ದ ಬೇಸ್ ಇದನ್ನು ಬಳಸುವಂಥದ್ದು ಇವತ್ತು ಎಲ್ಲೋ ಒಂದು ಫ್ಯಾಕ್ಟ್ರಿಗಳನ್ನು ವೇಸ್ಟ್ ಆದಂಥ ಮಟೀರಿಯಲ್ ಅಂತಂದು ಬಳಸ್ತಾರೆ.
correct correct
ಆದರೆ ನನ್ನ ಉದ್ದೇಶ ಇಲ್ಲ ಹಾಗಲ್ಲ, ತೆಂಗಿನ ಇಲ್ಲಿ ರೈತರಿಂದೇ ಸಿಗುವಂಥ ತೆಂಗಿನ ಸಿಪ್ಪೆಯನ್ನು ಪುಡಿ ಮಾಡೋದ್ರ ಮೂಲಕ ಅದನ್ನೇ ಬೇಸಾಗಿ ಇಟ್ಕೊಂಡು ನಾನು ಈ ಗೊಬ್ಬರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ಸೊ ಅಲ್ಲಿಗೆ ಇದರ ಸೋರ್ಸು ಸಾವಯವ ಅನ್ನೋದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ ಅಂತೇಳಿ ಅದು ಪ್ರಮುಖ ಆ್ಯಕ್ಚುಲಿ. ಸೊ ಈಗ ಒಂದು ವೇಳೆ ಕ್ವಾಂಟಿಟಿ ವೈಸ್ ನೀವು ಎಷ್ಟು ಈಗ ಭಾರಿ ಬೇಡಿಕೆ ಬಂದರೆ ಸಪ್ಲೈ ಮಾಡುವ ಸ್ಥಿತಿಯಲ್ಲಿ ಇದ್ದೀರಾ?
ನಾವೀಗಷ್ಟೇ ಈಗ ಒಂದು ಮೊದಲನೇ ವರ್ಷದಲ್ಲಿ ಪ್ರಾರಂಭದಲ್ಲಿ ನಾವು ನಮ್ಮ ನರ್ಸರಿಗೆ ಬೇಕಾಗೋ ರೀತಿಯಲ್ಲಿ ಇದನ್ನು ಬಳಸ್ಕೊಳ್ತಾ ಇದ್ವಿ.
ಹ್ಞೂ
ಈಗ ಈ ಒಂದು ಸ್ವಲ್ಪ ಈಗ ನಮ್ಮ ಏನು coconut pit ಏನಿದೆಯಲ್ಲ ನಮ್ಮದು ತೆಂಗಿನ ಸಿಪ್ಪೆ ಪೌಡ್ರನ್ನು ನಾನು ಎಷ್ಟು ಪ್ರೊಡಕ್ಷನ್ ಮಾಡ್ತೇನೆ ಅದನ್ನು ಕೂಡ ಇದಕ್ಕೆ ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ ನಾನು.
ಹ್ಞೂ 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 ಇನ್ನು ಮುಂಬರುವ ದಿನಗಳಲ್ಲಿ ಸ್ವಲ್ಪ
ಹಾಗೆ ದಿನಗಳಲ್ಲಿ ಇದು ಪ್ರಮಾಣ ಹೆಚ್ಚು ಮಾಡಲಿಕ್ಕೆ ಅವಕಾಶ ಇದೆ, ಮಾಡ್ತೇನೆ ನಾನು. ಯಾಕೆಂದರೆ ಜನರು ಮತ್ತು ರೈತರ ಬೇಡಿಕೆ ಮತ್ತು ಅವರಿಗೆ ಉಪಯೋಗ ಯಾವ ರೀತಿಯಲ್ಲಿ, ಈಗ ನಾನು ಕೂಡ ಅದರ ದೊಡ್ಡ ತಜ್ಞನ ಅಲ್ಲ, ನನಗೂ ಕೂಡ ಇದರಲ್ಲಿ ಕಲಿಬೇಕಾದಿದೆ, ಕಲಿಬೇಕು.
ಕರೆಕ್ಟ್ ಕರೆಕ್ಟ್ ಹ್ಞೂ
ಮತ್ತು ಕೆಲವು ಆವಾವ ತಜ್ಞರಿಂದ ಅದ್ರ ಬಗ್ಗೆ ಏನು ಅದರಲ್ಲಿ ನ್ಯೂನ್ಯತೆ ಏನು ಅವನ್ನೆಲ್ಲ ಪ ಗಮನದಲ್ಲಿಟ್ಕೊಂಡೇ ನಾನು ಹಾಂ ಖಂಡಿತ ಖಂಡಿತ ರೈತರು ಅದಕ್ಕಾಗಲೇ ನಿನ್ನೆ ಬಂದಂಥ ವಿಶೇಷ ರೈತರ ಮಾಹಿತಿಯನ್ನು ನಾನು ಅದು ಬಳಸ್ಕೊಳ್ತಾ ಇದ್ದೇನೆ.
ಅಪ್ಡೇಟ್ ಹ್ಞೂ ಹ್ಞೂ ಕೆಲವರು ರೈತರೇ ಒಯ್ದವರು ಹೇಳ್ಬೋದು, ಅಭಿಪ್ರಾಯನೂ ಹೇಳ್ಬೋದು.
ಹಾಗಾಗಿ ಕೆಲವು ಬಂದಂಥ ರೈತರಿಂದನೇ ಮಾಹಿತಿ ತಗೊಳ್ತೇನೆ.
ಕರೆಕ್ಟ್ ಕರೆಕ್ಟ್
ಇದರಲ್ಲಿ ನ್ಯೂನ್ಯತೆಯನ್ನು, ಇದು ನ್ಯೂನ್ಯತೆ ರಹಿತವಾದಂಥ ಏನೋ ದೊಡ್ಡ ಇದಿಲ್ಲ ಇದರಲ್ಲಿ ನಮ್ಮ ರೈತರ.
ಹ್ಞೂ ಒಟ್ಟ ಸಿದ್ಧವಾಗುವುದು ರೈತರ ಮಧ್ಯೆ ಅನ್ನೋದಂತೂ ಪಕ್ಕ. ಮತ್ತೆ ನಿಮ್ಮ ಎದುರಿಗೆ ಏನೇನು ಅಂಶವನ್ನು ಇದೆ ಅಂತ ರೈತರು ಸಹಿತ ತಿಳ್ಕೊಳ್ಬೋದು ಆ ರೀತಿ.
ಖಂಡಿತ ಹೌದು, ಖಂಡಿತ ಖಂಡಿತ.
ಬಟ್ ಭಟ್ರೆ, ಈಗ ಇದರ ಕಾಸ್ಟ್ ಯಾವ ರೀತಿ ಬೇರೆ ಪ್ರಾಡಕ್ಟಿಗೆ ಹೋಲಿಸಿದ್ರೆ ಯಾವ ರೀತಿ ವರ್ಕೌಟ್ ಆಗ್ಬೋದು ಅಂತ?
ಇವತ್ತು ಈ ಮಾರ್ಕೆಟ್ನಲ್ಲಿ ಸುಲಭವಾಗಿ ಸಿಗುವಂಥ ಕಚ್ಚಾ ವಸ್ತುವನ್ನು ಬಳಸ್ಕೊಂಡು ಮಾಡಲಿಕ್ಕೆ ಹೋದರೆ ಇವತ್ತು ಗೊಬ್ಬರದ ರೇಟ್ ಕಡಿಮೆ ಕೊಡ್ಬೋದು.
ಕರೆಕ್ಟ್.
ಆದರೆ ಇವತ್ತು ಇದರದ್ದೇ ಆದ ಒಂದು ರೇಟ್ ನಾವು ಲೆಕ್ಕ ಹಾಕಿದರೆ ಇವತ್ತು ಹಾಂ ಕಾದ್ಕೊಂಡು ಕೊಡಬೇಕು ಅಂತಂದರೆ ಇವತ್ತು ಒಂದು ಆರುನೂರೈವತ್ತು ರೂಪಾಯಿಗೆ ಒಂದು ನಲ್ವತ್ತು ಕೆ ಜಿ ಬ್ಯಾಗು ರನ್ನಿಂಗಲ್ಲಿದೆ.
ಒಂದು ಗುಣಮಟ್ಟವನ್ನು ಕಾಯ್ದುಕೊಳ್ಬೇಕು ಅಂತ. ಹ್ಞೂ ಹ್ಞೂ
ಇನ್ನು ಆ ಪ್ರಮಾಣದಲ್ಲಿ ರೈತರೇ ನೇರವಾಗಿ ಬಂದಾವಾಗ ನಾವು ಅದನ್ನು ರೇಟ್ನ ಇದು ಮಾಡಿ ಕೊಡ್ಬೋದು.
ಹ್ಞೂ ಒಂದು ಸ್ವಲ್ಪ ಇದು ಮಾಡಿ. ಕರೆಕ್ಟ್.
ಇವತ್ತು ಈ ಒಂದು ಇದನ್ನು ಗುಣಮಟ್ಟವನ್ನು ಕಾಯ್ಕೊಂಡು ಹೋದಾಗ
ಅಷ್ಟು ಅಷ್ಟು ಕಾಸ್ಟ್ ಆಗುತ್ತೆ ಅಂತ.
ಹಾಗೆ ಆಗತ್ತೆ.
ಓಕೆ. ಮತ್ತೆ ನೀವು ಇದ್ರ ಬಗ್ಗೆ ಮಾಹಿತಿ ಬೇಕಿದ್ರೆ ಸಂಪರ್ಕಕ್ಕೆ ಇದಕ್ಕೆ ಏನು?
ಈಗ ನಾನು ಹೇಳಬೇಕಂದ್ರೆ ವಿಶೇಷವಾಗಿ ರೈತ ಒಕ್ಕೂಟಗಳು ಅಂದರೆ ನಮ್ಮ ಸುತ್ತಮುತ್ತಲಿರುವಂಥ, ಈಗ ಉದಾಹರಣೆ ಹೇಳೋದಿದ್ರೆ ಶ್ರೀದೇವಿ ರೈತ ಒಕ್ಕೂಟ ಬಾಗಿನಕಟ್ಟೆ ಕಳಚೆಯವರು ಇಲ್ಲಿ ಬಂದಿದ್ದರು.
ಹ್ಞೂ ಓಕೆ. ಹ್ಞೂ
ಅವರು ಒಂದು ಸುಮಾರು ಏಳರಿಂದ ಎಂಟು ಟನ್ನು ಒಂದೇ ರೈತ ಇದನ್ನು ನೋಡಿ ಖುಷಿಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ಅವರು ಕೂಡ ಇದಕ್ಕೆ ಪೂರಕವಾದಂಥ ಕೆಲವು ಸಲಹೆಗಳನ್ನು ಕೊಟ್ಟರು. ಅವರು ಕೂಡ ಅವರವರ ರೈತರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ನಿನ್ನೆ ಬಂದಂಥ ಮಂಚಿಕೆರೆಯಿಂದ ಬಂದಂಥ ಸರ್ವಜ್ಞೇಂದ್ರ ರೈತ ಒಕ್ಕೂಟದವರು ಅವರು ಕೂಡ ಪ್ರೀತಿಯಿಂದ ಇದರ ಪ್ಲಸ್ ಏನು ಮೈನಸ್ ಏನು ಹೇಳುವುದನ್ನು ಚರ್ಚೆ ಮಾಡಿ ಆ ಗುಣಮಟ್ಟವನ್ನು ಕಾದ್ಕೊಂಡು ಹೋಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ.
ಕರೆಕ್ಟ್.
ಹಾಗಾಗಿ ವಿಶೇಷವಾಗಿ ಎಲ್ಲ ರೈತ ಒಕ್ಕೂಟಗಳ ಜೊತೆ ನಾವು ಸಂಪರ್ಕ ಮಾಡಿಕೊಂಡು ರೈತರಿಗೆ ಇದರಲ್ಲಿರುವಂಥ ಒಳ್ಳೆತನವನ್ನು ಅವ್ರಿಗೆ ಮುಟ್ಟುವಂತೆ ಮಾಡಬೇಕು ಅನ್ನುವಂಥ ಪ್ರಯತ್ನ
ಪ್ರಯತ್ನದಲ್ಲಿ ಇದ್ದೀರಿ. ಸೊ ಹಾಗಿದ್ರೆ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ರೈತರ ಬೇಡಿಕೆಗೆ ಅನುಸಾರವಾಗಿ ಪ್ರೊಡಕ್ಷನ್ ಅನ್ನು ಹೆಚ್ಚು ಮಾಡುವಂಥ ಯೋಚ ಯೋಚನೆ ಇದೆ.
ಹೆಚ್ಚು ಮಾಡ್ಕೊಂತ. ಹೌದು.
ಕೊನೆಯದಾಗಿ ಈ ಗೊಬ್ಬರದ ವಿಷಯಕ್ಕೆ ಒಂದು ಸಮಪ್ ಹೇಳೋದಿದ್ರೆ ನೀವು ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನಿಜಕ್ಕೂ ಇವತ್ತು ಮಾರ್ಕೆಟ್ನಲ್ಲಿ ಎಲ್ಲ ರೀತಿಯ ಗೊಬ್ಬರಗಳು ಲಭ್ಯವಿವೆ. ಏನು ಒಂದೊಂದು ರೀತಿಯ ಸಲಹೆ ಒಬ್ಬೊಬ್ಬರಿಂದ ಬರುತ್ತೆ. ಆದರೆ ರೈತರು ಏನನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಆ ಸಂದರ್ಭದಲ್ಲಿ ಅನ್ನೋದು?
ಇವತ್ತಿನ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರವು ಕೂಡ ವಿಶೇಷವಾದ ಒಂದು ಒತ್ತು ಕೊಡ್ತಾ ಇದೆ. ನೈಸರ್ಗಿಕವಾದಂಥ ನಾವು ನಮ್ಮ ಕೃಷಿಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಬೇಕು. ಏನಾಗಿದೆ, ಫಾಸ್ಟ್ ಇದಾಗಬೇಕು ಜನರಿಗೇನು ಒಂದು ತರಕಾರಿ ಮಾಡಿದರೆ ತರಕಾರಿ ನನಗೆ ರಾಸಾಯನಿಕವಾದಂಥದ್ದು ಪೇಟೆ ತರಕಾರಿ ಬೇಡ ಅಂತ ಹೇಳೋದು, ಇಲ್ಲಿ ಬಂದು ನನಗೆ ಅರ್ಜೆಂಟ್ ನಾಳೆ ಬೆಳಗ್ಗೆ ತರಕಾರಿ ಕೈಗೆ ಸಿಗಬೇಕು ಹೇಳುವಂಥ ಪ್ರಯತ್ನಕ್ಕೆ ರೈತ ಹೊರಡುವಂಥ ಪ್ರಯತ್ನ ಮಾಡಬಾರ್ದು.
ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಸ್ವಲ್ಪ ಸ್ಲೋ ಇರಬಹುದು, ಈ ಒಂದು ಪರಿಣಾಮ ಇದರದ್ದು ಸ್ಲೋ ಇದ್ದರೂ ಕೂಡ ನಮ್ಮದು ಲೈಫ್ ಲಾಂಗ್ ಇದು ದೀರ್ಘಾವಧಿ.
ಹ್ಮ್ ದೀರ್ಘಾವಧಿಯಲ್ಲಿ ಒಳ್ಳೆ. ಹ್ಮ್
ಹಾಗಾಗಿ ರೈತರು ಯಾವುದೇ ಒಂದು ಅರ್ಜೆಂಟ್ ಆಗುವಂಥ ಇದಕ್ಕೆ ಹೋಗಬಾರ್ದು.
ಹ್ಮ್
ಇಂಥ ಇದು ನೋಡಿ, ಕೋಕೋಪಿಟ್ ಇರೋದ್ರಿಂದ ಇದು ಇವತ್ತು ಕೊಳೆತು ಮತ್ತು ಪುನಃ ಕೋಕೋಪಿಟ್ಟು ಗೊಬ್ಬರವಾಗಿ ನಮ್ಮ ಕೈ ಸಿಗ್ತದೆ.
ಕರೆಕ್ಟ್.
ಇದರೊಳಗಿರುವಂಥ ಮಿಶ್ರಣವೂ ಕೂಡ ಗೊಬ್ಬರ ಆಗಿರ್ತದೆ.
ಹೌದು ಹೌದು
ಇದರೊಳಗೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲವೂ ಒಂದೇ ಪ್ರಮಾಣದಲ್ಲಿ ಒಂದೇ ಜಾತಿ ಕೊಡಬಾರ್ದು, ಎಲ್ಲವೂ ಇದಕ್ಕೆ ಬೇಕಾದ ರೀತಿಯ ಪ್ರಮಾಣದ ಮಿಕ್ಸಿಂಗನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದರ ಪ್ರಯತ್ನ.
ಕರೆಕ್ಟ್.
ಹಾಗಾಗಿ ಈ ಮಿಕ್ಸರನ್ನು ನೀವು ಬಳಸಿ ಅದರಲ್ಲಿರುವ ಏನು ಒಳ್ಳೆಯದನ್ನು ರೈ ಗಿಡಗಳಿಗೆ ಮುಟ್ಟುವಂತೆ ಪ್ರಯತ್ನ ಮಾಡಿ.
ಹ್ಮ್
ಆವಾಗ ಗಿಡ ಬೆಳವಣಿಗೆನೂ ಆಗ್ತದೆ, ನಿಮ್ಮ ಫಲವೂ ಹೆಚ್ಚಾಗ್ತದೆ.
ಇದೆಲ್ಲ ಇದು ಖಂಡಿತ ಇದು ಇದು ಯಾವುದೇ ಒಂದು ಇದು ನ್ಯೂನತೆ ಬರುವುದಿಲ್ಲ ಮಣ್ಣಿಗೆ.
ಮತ್ತು ಮಣ್ಣಿನ ಆರೋಗ್ಯ ರಕ್ಷಣೆಗೆ ಸಹಾಯಕ ಆಗ್ತದೆ ಅಂತ. ಕರೆಕ್ಟ್
ಇದರೊಳಗೆ ಇನ್ನೂ ಹೆಚ್ಚಿನ ಫಲವತ್ತತೆಯನ್ನು ಕಾಣ್ತಾ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಕರೆಕ್ಟ್.
ಹಾಗಾಗಿ ರೈತರಿಗೆ ವಿಶೇಷವಾಗಿ ಅವರಿಗೆ ನಾನು ಹೇಳೋದು ಇಷ್ಟೇ.
ನೋಡಿ, ವಾಸ್ತವವಾಗಿ ನಾವು ಗೊಬ್ಬರದ ವಿಷಯಕ್ಕೆ ಬಂದರೆ ತುಂಬ ಎಚ್ಚರಿಕೆ ವಹಿಸಬೇಕಾದ ಅನಿವಾರ್ಯತೆ ಇದೆ. ಯಾಕೆಂತಂದರೆ ಮಣ್ಣಿನ ಆರೋಗ್ಯ ದೀರ್ಘಾವಧಿಯಲ್ಲಿ ಕಾಪಾಡಿಕೊಳ್ಬೇಕು ಅಂತಂದರೆ ಅದಕ್ಕೆ ಪೂರಕವಾದಂತಹ ಸಾವಯವ ರೀತಿಯ ಅಂಶವನ್ನು ಬಳಸೋದು ನಿಜಕ್ಕೂ ಅನಿವಾರ್ಯತೆ ಇದೆ. ಆ ದಿಶೆಯಲ್ಲಿ ಇಂತಹ ಒಂದು ಏನು ರೈತರ ಮಧ್ಯದಲ್ಲಿ ಸಾವಯವ ರೀತಿಯ ಉತ್ಪಾದನೆ ಆದಂತಹ ಗೊಬ್ಬರವನ್ನು ಬಳಸಿ ನಿಮ್ಮ ಕೃಷಿಯನ್ನು ಅಭಿವೃದ್ಧಿಪಡಿಸ್ಕೊಳ್ಳಿಕ್ಕೆ, ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇಷ್ಟೊತ್ತು ನಮಗೆ ತಾವು ಮಾಹಿತಿ ಕೊಟ್ಟದ್ದಕ್ಕೆ ತಮಗೆ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ನಮಸ್ಕಾರ.